ಸುಮಾರು 15 ವರ್ಷಗಳಿಂದ ಶ್ರೀಯುತ ಪುಟ್ಟಸ್ವಾಮಿಯವರ ಪರಿಚಯ. ಅವರನ್ನು ನೋಡಿ ಕಲ್ತದ್ದು ಬಹಳಷ್ಟಿದೆ. ಅದು ಅವರ ಗಾಂಭೀರ್ಯ ಇರ್ಬೋದು, ಸರಳತೆ ಇರ್ಬೋದು, ಸಜ್ಜನಿಕೆ ಇರ್ಬೋದು, ಆದರತೆ ಇರ್ಬೋದು. ಅವ್ರ ಜೊತೆ ಓಡಾಡಿದ ಕ್ಷಣಗಳನ್ನು ನೆನೆಸ್ಕೊಂಡಾಗ ಮತ್ತು ಅವರೊಂದು ತಾಲೂಕಾ ಕಚೇರಿಯಲ್ಲಿ ಒಬ್ಬ ಅಧಿಕಾರಿಯನ್ನ ಯಾವ ರೀತಿ ಮಾತನಾಡಿಸಿದ್ರು, ಯಾವ ರೀತಿ ಅವರು ರೈತ ಹೋರಾಟಗಾರರಾಗಿ ತೊಡಗಿಸ್ಕೊಂಡಿದ್ರು ಅನ್ನೋದನ್ನ 2011ರಿಂದ ಬಹುಶಃ ಅವರ ಇತ್ತೀಚಿನ ದಿನಗಳ ಹೋರಾಟವನ್ನು ನೋಡಿದಷ್ಟೇ ಪರಿಚಯ. ಅವರ ಮನೆಯವರು ಪರಿಚಯ ಇದ್ದಾರೆ, ಮನೆಗೂ 4-5 ಬಾರಿ ಹೋಗಿದ್ದೇನೆ. ಅವರ ಮಕ್ಕಳ ಪರಿಚಯ ಇದೆ. ಇಷ್ಟೆಲ್ಲ ಹೋರಾಟದ ಮಧ್ಯೆ ಅವರು ಸಂಸಾರವನ್ನು ಹೇಗೆ ನಿಭಾಯಿಸಿದ್ರು ಅನ್ನೋದು ಆಶ್ಚರ್ಯ. ಹಲವಾರು ಬಾರಿ, 48 ಬಾರಿ ಅವರ 48 ಕೇಸ್ಗಳು, 6 ಬಾರಿ ಜೈಲುವಾಸ ಹೋರಾಟಕ್ಕಾಗಿ, ಇಷ್ಟೆಲ್ಲ ಇದ್ದು ಈ ವ್ಯಕ್ತಿ ಹೇಗೆ ರೈತ ಸಮುದಾಯದ ಒಂದು ನಾಯಕತ್ವವನ್ನು ತೆಗೆದುಕೊಂಡು ಸಂಸಾರವನ್ನು ಸರಿದೂಗಿಸಿದ್ರು ಅಂದರೆ ನಮಗೆಲ್ಲ ಅದೊಂದು ಪಾಠ ಆಗತ್ತೆ. ಬಹುಶಃ ಅವ್ರ ಮನೆಯವರು ಬಹಳ ತ್ಯಾಗ ಮಾಡಿರ್ತಾರೆ, ಹಾಗಾಗಿ ಅವರು ಈ ಸಾಧನೆಯನ್ನು ಮಾಡಲಿಕ್ಕಾಯಿತು, ಸಮಾಜ ಮುಖೇನ ಕೆಲಸಗಳಲ್ಲಿ ತೊಡಗಿಸ್ಕೊಂಡ್ರು. ಬಹುಶಃ ಇಲ್ಲಿ ಹೆಚ್ಚು ಭಾಷಣ ಮಾಡಲಿಕ್ಕೆ ಮತ್ತು ಅವ್ರನ್ನ ಆಲಿಸ್ಲಿಕ್ಕೆ ನಾನು ಬಂದಿರೋದ್ರಿಂದ ನಾನು ಮತ್ತೊಮ್ಮೆ ಅವರಿಗೆ ವಂದಿಸಿ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸಿ ನನ್ನ ಮಾತು.